ಯಾ ಹಾಯ್ ಹಲೋ ನಮಸ್ಕಾರ ಸ್ವಾಗತ. ಏನ್ ಗುರು ನಡೀತಾ ಇದೆ ಬಿಗ್ ಬಾಸ್ ಮನೇಲಿ ಅಂತ ಕೇಳಿದ್ರೆ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೋಮೋ ರಿಲೀಸ್ ಆಗಿದೆ. ಆ ಪ್ರೋಮೋದಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ ಬನ್ನಿ, ಆ ಪ್ರೋಮೋನ ಕೇಳಿಸ್ಕೊಳ್ಳಿ.
ಎರಡನೇ ಹಂತವನ್ನು ಟಾಸ್ಕ್ ರೂಪದಲ್ಲಿ ಬಿಗ್ ಬಾಸ್ ನೀಡುತ್ತಿದ್ದಾರೆ. ಯಮುನಾ ಮ್ಯಾಮ್, ಭವ್ಯ ಅವರು ಡಾಮಿನೇಟಿಂಗ್ ಏನು ಗೌತಮಿ ಗೌತಮಿ ಅವರು ಸಾಫ್ಟ್ ಕಾರ್ನರ್ ಇದೆ ನರ್ಕ ನಿವಾಸಿಗಳ ಮೇಲೆ ಅವ್ರಿಗೆ. ನಮಗಿಂತ ಜಾಸ್ತಿ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ.
ನಮ್ಮ ಹತ್ರ ಮಾತಾಡಕ್ ಬಂದ್ಬಿಟ್ರೆ ಏನ್ ತಪ್ಪಲ್ಲಿ?
ನಾನು ಆನ್ಸರ್ ಮಾಡಂಗೆ ಇಲ್ಲ ನಿಮ್ಗೆ. ಇದ್ರಲ್ಲೇ ಗೊತ್ತಾಗ್ತಾ ಇದೆ ಕೇಸ್ ಅಂತ.
ಅಂದ್ರೆ ನಾವ್ ಏನಂಗಂದ್ರೆ ನೀವು ಕರೆಕ್ಟ್ ಆಗಿ ಮಾತಾಡಿ ನನ್ನ ಹತ್ರ.
ಬಿಗ್ ಬಾಸ್ ಹೇಳ್ಬೇಕು.
Who are you ಅಂತ ನೀವು ಕೇಳ್ಬಿಡಿ ನನ್ನ.
ಎಸ್, ಏನ್ ಅನ್ನಿಸ್ತು ಈ ಪ್ರೋಮೋ ಬಗ್ಗೆ? ಇವತ್ತು ಕೂಡ ಮಾತಿನ ಚಕಮಕಿ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಎಸ್, ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಕತೆಗಳು ನಡೆಯಿತು. ಚೈತ್ರ ಕುಂದಾಪುರ, ಯಮುನಾ ಅವ್ರ ಜೊತೆ, ಜಗದೀಶ್ ಅವ್ರ ಜೊತೆ, ಭವ್ಯ, ಸೊ ಒಂದಷ್ಟು ಜನ ಮಾತಾಡಿದ್ರು. ಸೊ ನಿನ್ನೆ ಎಪಿಸೋಡ್ ಅಂತೂ ಬೆಂಕಿ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ಪ್ರೋಮೋ ಪ್ರಕಾರ ಹೇಳೋದಾದ್ರೆ ಇವತ್ತಿನ ಒಂದು ನಾಮಿನೇಷನ್ ಟಾಸ್ಕ್ ಇರುತ್ತೆ, ಸೆಕೆಂಡ್ ರೌಂಡ್. ಆ ಟಾಸ್ಕ್ ಅಲ್ಲಿ ಯಾರು ಬಂದು ಹೊರಗಡೆ ಇಟ್ಟಿರುವಂತಹ ಪ್ರಾಪರ್ಟಿನ ಯಾರು ಬಂದು ಫಸ್ಟ್ ಹಿಡಿತಾರೆ ಅವರು ಮೇ ಬಿ ನಾಮಿನೇಷನ್ ಇಂದ ಪಾಸ್ ಆಗ್ತಾರೆ. ಸೊ ಯಾರು ಬಂದು ಹಿಡಿಯಲ್ವೋ ಅವರು ನಾಮಿನೇಷನ್ ನಲ್ಲಿ ಇರ್ತಾರೆ. ಸೊ ಇವತ್ತಿನ ಏನೋ ಒಂದು ನಾಮಿನೇಷನ್ ಟಾಸ್ಕ್ ಅಲ್ಲಿ ಆ ಒಂದು ಯಾರು ನಾಮಿನೇಟ್ ಮಾಡ್ತಾರೆ ಅವ್ರ ಫೋಟೋನ ಬೆಂಕಿಯಲ್ಲಿ ಹಾಕುವಂತ ಒಂದು ಟಾಸ್ಕ್ ಕೊಡ್ತಾರೆ. ಬೆಂಕಿಯಲ್ಲಿ ಹಾಕಿ ತಕ್ಕ ರೀಸನ್ ಕೊಡಬೇಕು ಯಾಕೆ ಅಂತ ಹೇಳಿ. ಇವತ್ತಿನ ಏನು ನಾಮಿನೇಷನ್ಗೆ ಜಾಹ್ನವಿ ಅವ್ರನ್ನ ಯಮುನಾ ಅವರು ಹಾಗೂ ಭವ್ಯಗೌಡ ಅವರು ಒಂದು ಸೇಮ್ ರೀಸನ್ ಕೊಟ್ಟು ಆ, ಏನು ನಾಮಿನೇಷನ್ ಮಾಡುವಂಥದ್ದನ್ನ ಈ ಪ್ರೋಮೋದಲ್ಲಿ ನೋಡಬಹುದು. ಸೊ ಅದರಲ್ಲಿ ಅವ್ರು ಹೇಳ್ತಾರೆ ಜಾಸ್ತಿ ನರಕದ ಜನರ ಜೊತೆ ಬೆರೀತಾ ಇದ್ದಾರೆ ಅಂಡ್ ಅಲ್ಲೇ ಜಾಸ್ತಿ ಆ, ಹೊತ್ತು ಕಳೀತಾ ಇದ್ದಾರೆ, ನಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇಲ್ಲ ಅನ್ನೋ ಒಂದು ರೀಸನ್ ಕೊಡ್ತಾರೆ. ಆ ರೀಸನ್ ಶಿಶಿರ್ ಅವ್ರಿಗೆ ಇಷ್ಟ ಆಗದೆ ವಾಯ್ಸ್ ರೈಸ್ ಮಾಡ್ತಾರೆ. ಸೊ ವಾಯ್ಸ್ ರೈಸ್ ಮಾಡ್ಬೇಕಾದ್ರೆ ಯಮುನಾ ಹಾಗೂ ಶಿಶಿರ್ ನಡುವೆ ಒಂದಷ್ಟು ಮಾತು ಚಕಮಕಿ ನಡೆಯುತ್ತೆ ಅಂತಾನೆ ಹೇಳ್ಬಹುದು. ಸೊ ಇದನ್ನ ಕಂಪ್ಲೀಟ್ ಇವತ್ತಿನ ಪೂರ್ತಿ ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಏನಾಗಿದೆ ಏನ್ ವಿಷಯ ಅಂತ ಹೇಳಿ. ಸೊ ಅಲ್ಲಿವರೆಗೂ ಕಾಯೋಣ, ಮುಂದಿನ ವಿಡಿಯೋದಲ್ಲಿ ಮುಂದಿನ ಪ್ರೋಮೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.